ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾಳಿನ ಸಂಚಿಕೆಯಲ್ಲಿ ಆಸೆ ಏನೆಲ್ಲ ಆಗುತ್ತೆ ಅಂತ ಪೂರ್ತಿಯಾಗಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಶೋರೂಮಲ್ಲಿ ರೋಹಿಣಿ ಏನೋ ಕೆಲಸನ ಮಾಡ್ತಾ ಇರ್ತಾಳೆ. ಆಗ ಅದೇ ಟೈಮಿಗೆ ಪೂಜಾ ಬರ್ತಾಳೆ. ಪೂಜಾ ರೋಹಿಣಿಗೆ ಅಂತ ಅಂದ್ಬಿಟ್ಟು ಗಿಫ್ಟ್ನ ತೊಗೊಂಬಂದಿರ್ತಾಳೆ. ಏನೇ ಪೂಜಾ, ಗಿಫ್ಟೆಲ್ಲ ತೊಗೊಂಬಂದಿದೀಯಾ, ಯಾರಿಗೆ ಇದು ಅಂತ ಅಂದಾಗ, ಇನ್ಯಾರಿಗೆ ತೊಗೊಂಬರ್ತೀನಿ, ನಿನಗೆ ತಗೊಳ್ಳಿ ಅಂತ ಅಂದ್ಬಿಟ್ಟು ಕೊಡ್ತಾಳೆ. ಆಗ ಆ ಗಿಫ್ಟ್ನ ಓಪನ್ ಮಾಡಿ ನೋಡಿದಾಗ ಅದು ಒಂದು ದೇವ್ರ ಫೋಟೋ ಆಗಿರುತ್ತೆ. ಅದನ್ನು ಏನೇ ಇದು ಪೂಜಾ, ನನಗೆ ಗಿಫ್ಟ್ ದೇವ್ರ ಫೋಟೋ ತೊಗೊಂಬಂದಿದ್ಯಾ ಅಂದಾಗ, ಹೌದು ಕಣೆ, ನಿಮ್ಮ ಶೋರೂಮಲ್ಲಿ ದೇವ್ರ ಫೋಟೋನೇ ಇಲ್ವಲ್ಲೇ, ತಗೊಳ್ಳಿ, ಇದು ನನ್ನ ಗಿಫ್ಟ್, ನನ್ನ ಕಡೆಯಿಂದ ನಿನಗೆ ಗಿಫ್ಟು ದೇವ್ರ ಫೋಟೋ, ಇದನ್ನು ನ್ಯಾತಾಕು ಮಳೆ ಹೊಡೆದು ಅಂತ ಅಂದ್ಬಿಟ್ಟು ಪೂಜಾ ಹೇಳಿದಾಗ, ಸರಿ ಬಾರಿ ಆ ಕಡೆ ಹೋಗಿ ನ್ಯಾತಾಕಣ ಇದನ್ನು ತಗೊಂಡೋಗಿ ಅಂತ ಅಂದ್ಬಿಟ್ಟು ಪೂಜಾ ಮತ್ತು ರೋಹಿಣಿ ಇಬ್ಬರು ಹೋಗ್ಬಿಟ್ಟು ಗೋಡೆಗೆ ಮಳೆ ಹೊಡೆದ್ಬಿಟ್ಟು ದೇವ್ರ ಫೋಟೋನ ನ್ಯಾತಾಕ್ತಾರೆ. ಹಾಗೆ ದೇವ್ರ ಫೋಟೋನ ನ್ಯಾತಾಕಿದ್ಮೇಲೆ ಪೂಜಾ ಹೇಳ್ತಾಳೆ, ನೋಡೆ ರೋಹಿಣಿ, ನಿಮ್ಮ ಶೋರೂಮ್ಗೆ ಒಂದು ಕಳೆ ಬಂತು, ದೇವ್ರ ಫೋಟೋದ ಇಲ್ದಲೆಯ ಖಾಲಿ ಖಾಲಿ ಅನ್ನಿಸ್ತಿತ್ತು ನಿಮ್ಮ ಶೋರೂಮು, ಈಗ ಎಷ್ಟು ಚೆನ್ನಾಗಿ ಅಂದವಾಗಿ ಕಾಣಿಸ್ತಾ ಇದೆ ನೋಡು, ಇದಕ್ಕೆ ನೀನು ಡೈಲಿ ಹೂವನ್ನ ಹಾಕು, ಹಾಗೆ ಪೂಜೆ ಮಾಡು ಅಂತ ಅಂದ್ಬಿಟ್ಟು ಈ ಕಡೆ ಪೂಜಾ ಹೇಳ್ತಾ ಇದ್ದಾಗ, ಹೌದು ಕಣೆ ಪೂಜಾ, ಡೈಲಿ ಹೂವನ್ನ ಹಾಕ್ತೀನಿ, ಇರು ಒಂದು ನಿಮಿಷ, ಮೀನಾ ನಮ್ಮ ಮನೇಲಿ ಮೀನಾನೇ ಹೂವನ್ನ ಕಟ್ಟುತ್ತಾಳಲ್ವಾ, ಎಲ್ಲಿದ್ದಾಳೆ ಕೇಳ್ತೀನಿ ತಡಿ ಒಂದು ನಿಮಿಷ ಅಂದ್ಬಿಟ್ಟು ಈ ಕಡೆ ರೋಹಿಣಿ ಕೂಡ ಫೋನ್ ಮಾಡಿಬಿಟ್ಟು, ಹಲೋ ಮೀನಾ ಎಲ್ಲಿದ್ದೀರಾ ಅಂತ ಅಂದಾಗ, ಯಾಕೆ ರೋಹಿಣಿ ಅವರೇ, ಇಲ್ಲೇ ಹೂವನ್ನ ಕೊಡೋದಕ್ಕೆ ಅಂತ ಅಂಗಡಿ ಹತ್ರ ಬಂದಿದ್ದೆ ಅಂತ ಅಂದ್ಬಿಟ್ಟು ಈ ಕಡೆ ಮೀನಾ ಕೂಡ ಹೇಳ್ತಾ ಇರ್ತಾಳೆ. ಹಾಗಾದರೆ ನಮಗೂ ಒಂದು ಸ್ವಲ್ಪ ಶೋರೂಮ್ಗೆ ಹೂವು ಬೇಕಾಯಿತು ಮೀನಾ ಅವರೇ, ತಂದ್ಕೊಡೋಕ್ಕಾಗುತ್ತಾ ಅಂತ ಅಂದ್ಬಿಟ್ಟು ರೋಹಿಣಿ ಕೇಳ್ತಾ ಇದ್ದಾಗ, ಹೌದಾ ರೋಹಿಣಿ ಅವರೇ, ಹಾಗಾದರೆ ಇರಿ ತಂದ್ಕೊಡ್ತೀನಿ, ನನ್ನ ಹತ್ರನೂ ಹೂವು ಇದೆ, ಸ್ಟಾಕ್ ಇಟ್ಕೊಂಬಂದಿದ್ದೆ, ತೊಗೊಂಬರ್ತೀನಿ ಇರಿ ರೋಹಿಣಿ ಅವರೇ ಅಂತ ಅಂದ್ಬಿಟ್ಟು ಮೀನಾ ಕೂಡ ಹೂವನ್ನ ತೊಗೊಂಡು ಆ ಶೋರೂಮ್ ಕಡೆ ಹೋಗ್ತಾ ಇರ್ತಾಳೆ. ಹೋಗ್ತಾ ಇರಬೇಕಾದ್ರೆ ಈ ಕಡೆ ಮೇಕೆ ಮಂಜಣ್ಣನ ನೋಡಿಬಿಟ್ಟು, ಏನಿದು ರೋಹಿಣಿ ಅವ್ರ ಮಾವ ಇದ್ದಂಗಿದ್ದಾರಲ್ಲ, ರೋಹಿಣಿ ನೋಡಿದ್ರೆ ದುಬೈಗೆ ಹೋಗಿದ್ದಾರೆ ನಮ್ಮ ಮಾವ ಅಂತ ಅಂದಿದ್ರು, ಇವ್ರು ನೋಡಿದ್ರೆ ಇಲ್ಲಿ ಓಡಾಡ್ತಿದ್ದಾರೆ, ಅದು ಪಂಜೆ ಶರ್ಟ್ ಹಾಕೊಂಡು ಓಡಾಡ್ತಾ ಇದ್ದಾರಲ್ಲ, ದುಬೈಲಿರೋರು ಯಾರು ಪಂಜೆ ಶರ್ಟ್ ಹಾಕೊಂಡು ಓಡಾಡ್ತಾರ, ಇವ್ರೇನು ಗಡ್ಡ ಬಿಟ್ಕೊಂಡು ಒಳ್ಳೆ ಹೆಂಗೆ ಸನ್ಯಾಸಿ ಥರ ಆಗ್ಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ರೀ ರೀ ಅಯ್ಯೋ ಅಯ್ಯೋ ಅಂತ ಅಂದ್ಬಿಟ್ಟು ಕೂಗ್ತಾ ಇರ್ತಾಳೆ ಮೀನಾ. ಆಗ ಹಿಂದೆಯಿಂದವ ಮೇಕೆ ಮಂಜಣ್ಣ ಯಾರು ಅಂತ ತಿರುಗಿ ನೋಡಿದಾಗ ಆಗ ಮೀನುನ ನೋಡಿಬಿಟ್ಟು ಓಡ್ಬಿಡ್ತಾನೆ. ಓಡಿದ್ದಕ್ಕೆ ಏನಿದು ಹಿಂಗೆ ಓಡ್ತಾ ಇದ್ದಾರಲ್ಲ ಇವ್ರು, ಓಡ್ತಾ ಇರೋದು ರನ್ನಿಂಗ್ ರೇಸ್ ನೋಡಿದ್ರೆ ದುಬೈಯಿಂದ ಹಿಂಗೆ ನಡ್ಕೊಂಡೇ ಬಂದು ಓಡ್ಕೊಂಡೇ ಬಂದಿದ್ದಾರೆ ಏನೋ ಅನ್ನಿಸ್ತೈತೆ, ಅಷ್ಟು ಮಟ್ಟಿಗೆ ಓಡ್ತಾ ಇದ್ದಾರಲ್ಲ ಅಂತ ಅಂದ್ಬಿಟ್ಟು ಮೀನಾ ಕೂಡವ ರೀ ನಿಂತ್ಕೊಳ್ರಿ ನಿಂತ್ಕೊಳ್ರಿ ಅಂತ ಅವಳು ಕೂಡವ ಅಟ್ಟಿಸ್ಕೊಂಡು ಹೋಗ್ತಾ ಇರ್ತಾಳೆ. ಆಗ ಮೀನಾ ಕೂಡವ ಸ್ಕೂಟಿಲಿ ಮೇಕೆ ಮಂಜಣ್ಣನ ಅಟ್ಟಿಸ್ಕೊಂಡು ಹೋಗ್ತಾ ಇದ್ರೆ ಆಗ ಮೇಕೆ ಮಂಜಣ್ಣ ಕೂಡವ ಓಡ್ಕೊಂಡು ಹೋಗ್ತಾ ಇರ್ತಾನೆ, ಮೀನಿನ ಕೈ ಸಿಗೋದೇ ಇಲ್ಲ, ಅಷ್ಟು ರನ್ನಿಂಗ್ ರೇಸಲ್ಲಿ ಓಡ್ತಾ ಇರ್ತಾನೆ. ಆಗ ಎದುರು ಯಾರೋ ಒಂದು ಗಾಡಿ ಬರುತ್ತೆ. ಗಾಡಿ ಬಂದಾಗ ಅದನ್ನು ಕೈ ಹೊಡೆದು ನಿಲ್ಲಿಸ್ಬಿಟ್ಟು ಮೇಕೆ ಮಂಜಣ್ಣ ಅದರಲ್ಲಿ ಹತ್ಕೊಂಡು ಹೇಗೋ ಮನೋಜನ್ ಶೋರೂಮಿಗೆ ಹೋಗ್ಬಿಡ್ತಾನೆ. ಆಗ ಮೇಕೆ ಮಂಜಣ್ಣನ ನೋಡಿಬಿಟ್ಟು ಈ ಕಡೆ ರೋಹಿಣಿ ಪೂಜಾ ತುಂಬಾ ಶಾಕ್ ಆಗ್ತಾರೆ. ಅಯ್ಯೋ ನೀನ್ಯಾಕೆ ಇಲ್ಲಿಗೆ ಬಂದಿದೀಯಾ ಅಂತ ಅಂದ್ಬಿಟ್ಟು ಈ ಕಡೆ ಪೂಜಾ ರೋಹಿಣಿ ಕೇಳ್ತಾ ಇದ್ರೆ, ಅದು ಅದು ನಿಮ್ಮ ಅದೇ ಸೂರ್ಯ ಅವರು ಇದ್ದಾರಲ್ಲ, ಸೂರ್ಯ ಅವರ ಹೆಂಡ್ತಿ ನಮ್ಮನ್ನು ನೋಡಿಬಿಟ್ರು, ಹಿಂದೆಯಿಂದ ಅಟ್ಟಿಸ್ಕೊಂಬಂದ್ಬಿಟ್ರು, ಅದಕ್ಕೆ ನನಗೆ ವಿಧಿ ಇಲ್ದಲೇ ನಾನು ಇಲ್ಲಿಗೆ ಬಂದುಬಿಟ್ಟೆ, ರೋಹಿಣಿ ಅಂತ ಅಂದ್ಬಿಟ್ಟು ಈ ಕಡೆ ಮೇಕೆ ಮಂಜಣ್ಣ ಹೇಳ್ತಾ ಇದ್ದರೆ, ಮುಗೀತು ನನ್ನ ಕತೆ ಅಷ್ಟೇ, ಅವಳು ನೋಡ್ಬಿಟ್ಲ ನಿನ್ನ, ಅದು ಇಲ್ಲಿ ಬಂದು ಸೇರ್ಕೊಂಡಿದೆಯಲ್ಲಯ್ಯ, ನಿನಗೇನು ಗೊತ್ತಾಗಲ್ವ, ನಿನಗೇನು ತಲೆಗಿಲ್ ಕೆಟ್ಟಿದೆಯೇನೆಯ ಅಂತ ಅಂದಾಗ, ಆಗ ಅದೇ ಟೈಮಿಗೆ ಈ ಕಡೆ ಮೀನಾ ಕೂಡವ ಸ್ಕೂಟಿಲಿ ಬರ್ತಾಳೆ. ಆಗ ಬಂದಿದ್ದನ್ನ ರೋಹಿಣಿ ನೋಡಿಬಿಟ್ಟು, ಹೋಗಯ್ಯೋ ಅಲ್ಲೇ ಎಲ್ಲರೂ ಮುಚ್ಚಿಕ್ಕೋ ಹೋಗಯ್ಯೋ, ಮೀನಾ ಬೇರೆ ಬಂದ್ಲು ಹೋಗಯ್ಯ ಅಂತ ಅಂದಾಗ, ಎಲ್ಲಿ ಮುಚ್ಚಿಕೋಣ ಪೂಜಾ, ನನಗೆ ಗೊತ್ತೇ ಆಗ್ತಾ ಇಲ್ಲ, ನಂಗೆ ತುಂಬ ಭಯ ಆಗ್ತಾಯಿದೆ ಅಂತ ಅಂದ್ಬಿಟ್ಟು ಈ ಕಡೆ ಮೇಕೆ ಮಂಜಣ್ಣ ಕೂಡ ಹೇಳ್ತಾ ಇರ್ತಾನೆ. ಹೋಗಯ್ಯ ಫ್ರಿಜ್ ಒಳಗೆಲ್ಲಾರ ಬಚ್ಚಿಕ್ಕ ಹೋಗಿ ತೊಲಗಯ್ಯ ಅಂತ ಅಂದ್ಬಿಟ್ಟು ಈ ಕಡೆ ಪೂಜಾ ಕೂಡವ ಒಂದು ಫ್ರಿಜ್ಜನ್ನ ತೋರಿಸ್ಬಿಟ್ಟು ಅದರೊಳಗೆ ಬಚ್ಚಿಕ್ಕ ಬಿಡ್ತಾಳೆ, ಬಚ್ಚಿಕ್ ಬಿಡ್ತಾಳೆ ಮೇಕೆ ಮಂಜಣ್ಣನ. ಆಗ ಮೀನಾ ಕೂಡವ ಬಂದ್ಬಿಟ್ಟು, ರೋಹಿಣಿ ನಿಮ್ಮ ಕಡೆಯ ನಿಮ್ಮ ಮಾವ ಅಂದ್ರಲ್ಲ ದುಬೈಲಿದ್ದಾರೆ ಅಂತ ಅಂದರೆ, ಇವಾಗ ನೋಡಿದ್ರೆ ನನಗೆ ರಸ್ತೆಯಲ್ಲಿ ಸಿಕ್ಕಿದ್ರು, ನಿಮ್ಮ ಶೋರೂಮಿಗೆ ಬಂದರು, ಇಲ್ಲೇ ನೋಡಿದೆ ಅಂತ ಅಂದ್ಬಿಟ್ಟು ಮೀನಾ ಹೇಳಿದಾಗ, ಎಲ್ಲಿ ಮೀನಾ, ಇಲ್ಲೆಲ್ಲೂ ಬಂದಿಲ್ಲ ಮೀನಾ, ಅವರು ದುಬೈಲಿದ್ದವರು ಇಲ್ಲೇನಕ್ಕೆ ಬಂದಿದ್ದಾರೆ, ನೀವು ಯಾರನ್ನ ನೋಡಿ ಮಿಸ್ಟೇಕ್ ಮಾಡ್ಕೊಂಡಿರಬೇಕು, ನಮ್ಮ ಮಾವ ಅಲ್ಲ ಅವರು ಅಂತ ಅಂದ್ಬಿಟ್ಟು ಈ ಕಡೆ ರೋಹಿಣಿ ಕೂಡ ಹೇಳ್ತಾ ಇರ್ತಾಳೆ. ಇಲ್ಲ ರೋಹಿಣಿ ಅವರೇ, ಅವ್ರು ನಿಮ್ಮ ಮಾವನೇ, ನಾನು ನೋಡಿದೆ ರೀ ರೀ ನಿಂತ್ಕೊಳ್ರಿ ಅಂತ ಅಂದ್ಬಿಟ್ಟು, ಯೋ ನಿಂತ್ಕೊಳ್ಳಯ್ಯ ಅಂತ ಅಂದರೂ ಕೂಡ ಅವರು ನಿಂತ್ಕೊಂಡಲೇ ನಿಮ್ಮ ಕಡೆ ನಿಮ್ಮ ಶೋರೂಮ್ ಕಡೆನೇ ಓಡಿ ಬಂದುಬಿಟ್ರು. ನಿಜವಾಗ್ಲೂ ರೋಹಿಣಿ ಅವರೇ, ಅವರು ನಿಮ್ಮ ಮಾವನೆಯ, ನಾನು ನೋಡಿದೆ, ನೋಡಿಬಿಟ್ಟೆ ನಾನು ಹೇಳ್ತಾ ಇರೋದು ಅಂತ ಅಂದ್ಬಿಟ್ಟು ಈ ಕಡೆ ಮೀನಾ ಕೂಡ ಹೇಳ್ತಾ ಇದ್ದಾಗ, ಏನು ಮೀನಾ ಅವರೇ, ನನ್ನ ಮೇಲೆ ನಂಬಿಕೆ ಅಲ್ವಾ, ನಾನು ಹೇಳ್ತಾ ಇಲ್ವಾ ದುಬೈಲಿದ್ದಾರೆ ನಮ್ಮ ಮಾವ ಅಂತ ಅಂದ್ಬಿಟ್ಟು, ನಮ್ಮ ಮಾವ ಅಲ್ಲೆಲ್ಲವ ಬಿಸ್ನೆಸ್ ನೋಡ್ಕೊಳೋದು ಬಿಟ್ಟು ಇಲ್ಲಿಗೆ ಯಾಕೆ ಬರ್ತಾರೆ ಅಂತ ಅಂದ್ಬಿಟ್ಟು ಈ ಕಡೆ ರೋಹಿಣಿ ಕೂಡ ಹೇಳ್ತಾ ಇದ್ದಾಗ, ಆಗ ಪೂಜಾ ಕೂಡವ, ಹೌದು ಮೀನಾ ಅವರೇ, ಇವ್ರ ಮಾವ ಇಲ್ಲೇ ಯಾಕಿರ್ತಾರೆ, ಅವರು ದುಬೈಲಿದ್ದಾರೆ, ಅವರಿಗೆ ತುಂಬ ಕೆಲಸ ಇದೆ, ಅವರು ಬ್ಯುಸಿಲಿರ್ತಾರೆ, ಅಂಥದ್ರಲ್ಲಿ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಬೇರೆ ಅವರು, ಅಂಥದ್ರಲ್ಲಿ ಇಲ್ಲಿ ಯಾಕೆ ಬರ್ತಾರೆ, ನೀವು ಯಾರನ್ನ ನೋಡಿ ತಪ್ಪಾಗಿ ತಿಳ್ಕೊಂಡಿರ್ಬೇಕೇನೋ ಅಂತ ಅಂದ್ಬಿಟ್ಟು ಈ ಕಡೆ ಪೂಜಾ ಕೂಡ ಹೇಳ್ತಾ ಇರೋದನ್ನ ಕೇಳಿಬಿಟ್ಟು ಮೀನಾ ಕೂಡವ, ಹೌದಾ, ಹಾಗಾದರೆ ನಾನು ನೋಡಿದ್ದು ರೋಹಿಣಿ ಅವ್ರ ಮಾವ ಅಲ್ವಾ ಹಾಗಾದರೆ ಅಂತ ಅಂದ್ಬಿಟ್ಟು ಈ ಕಡೆ ಮೀನಾ ಕೂಡ ಕೇಳ್ತಾ ಇದ್ದಾಗ, ಇಲ್ಲ ಇಲ್ಲ ಅವ್ರ ಮಾವ ಅಲ್ಲ, ನೀವು ಯಾರನ್ನ ನೋಡಿ ಮಿಸ್ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಬಿಟ್ಟು ಮೀನಾಗೆ ಸುಳ್ಳನ್ನ ಹೇಳ್ತಾರೆ. ಆಗ ಮೀನಾ, ಹೌದಾ, ನನಗೆ ಯಾಕೋ ನಂಬೋಕೆ ಆಗ್ತಾ ಇಲ್ವಲ್ಲ, ಏನೋ ಅನುಮಾನ, ಏನೋ ಎಲ್ಲೋ ಡೌಟ್ ಹೊಡಿತಾ ಇದೆ ಅಂತ ಅಂದ್ಬಿಟ್ಟು ಮೀನಾ ಕೂಡ ಮನಸ್ಸಿನಲ್ಲಿ ಅಂದ್ಕೊತಾ ಇರ್ತಾಳೆ. ಸರಿ ತಗೊಳ್ಳಿ ರೋಹಿಣಿ ಅವರೇ, ನೀವು ಹೂವು ಕೇಳಿದ್ರಲ್ಲ ತೊಗೊಬಂದಿದ್ದೀನಿ ತಗೊಳ್ಳಿ ಅಂತ ಅಂದ್ಬಿಟ್ಟು ಮೀನಾ ಹೇಳಿದಾಗ, ಆಯಿತು ಕೊಡಿ ಅಂತ ಅಂದ್ಬಿಟ್ಟು ರೋಹಿಣಿ ಕೇಳ್ತಾಳೆ. ಹೇಳ್ರಿ ನಾನೇ ಹಾಕ್ತೀನಿ ಯಾವ ಫೋಟೋ ಅಂತ ಅಂದ್ಬಿಟ್ಟು ಕೇಳ್ತಾಳೆ. ಅಲ್ಲಿದೆಯಲ್ಲ ಅದೇ ಫೋಟೋ ಅಂತ ಅಂದ್ಬಿಟ್ಟು ರೋಹಿಣಿ ಕೂಡ ಗಾಬರಿಯಿಂದ ಹೇಳ್ತಾ ಇರ್ತಾಳೆ. ಏಕೆ ಅಂತ ಅಂದರೆ ಅಲ್ಲೇ ಇರೋ ಅಂಥ ಫ್ರಿಜ್ಜಲ್ಲಿಯ ಮೇಕೆ ಮಂಜಣ್ಣ ಬಚ್ಚಿಕೊಂಡಿರ್ತಾನೆ. ಆಗ ಮೀನಾ ಕೂಡ ಹೋಗಿ ಫೋಟೋಕ್ಕೆ ಹೂವು ಹಾಕೋದಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಹೂವು ಹಾಕೋದಕ್ಕೆ ಅಂತ ಹೋಗ್ತಾ ಇದ್ದಾಗ ಅದೇ ಟೈಮಿಗೆ ಈ ಕಡೆ ಸೂರ್ಯ ಒಬ್ಬ ಫ್ರೆಂಡ್ನ ಕರ್ಕೊಂಡು ಫ್ರಿಜ್ಜನ್ನ ತಗೊಳೋದಕ್ಕೆ ಅಂತ ಫ್ರೆಂಡ್ನ ಕರ್ಕೊಂಬರ್ತಾನೆ. ಆಗ ಮನೋಜ ಕೂಡ ಒಳಗಿದ್ದವನು ಆಚೆ ಬರ್ತಾನೆ. ಆಗ ಮನೋಜ, ನಮ್ಮ ಫ್ರೆಂಡಿಗೆ ಒಂದು ಫ್ರಿಜ್ ಬೇಕಾಗಿತ್ತು, ಲೋ ಬಜೆಟಲ್ಲಿ ಒಂದು ಫ್ರಿಜ್ನ ಕೊಡು ಅಂತ ಅಂದಾಗ, ನನ್ನ ಹತ್ರ ಲೋ ಬಜೆಟಲ್ಲಿ ಯಾವುದೇ ಫ್ರಿಜ್ ಇಲ್ಲ ಕಣೋ ಸೂರ್ಯ ಅಂತ ಅಂದ್ಬಿಟ್ಟು ಈ ಕಡೆ ಮನೋಜ್ ಕೂಡ ಹೇಳ್ತಾ ಇರ್ತಾನೆ. ತಿಂಗಳ ತಿಂಗಳ ಅಮೌಂಟ್ನ ಕಟ್ಕೊಂಡು ಹೋಗ್ತಾರಂತೆ, ಯಾವುದಾದ್ರೂ ಕಮ್ಮಿ ರೇಟಲ್ಲಿರೋ ಅಂಥ ಫ್ರಿಜ್ನ ಕೊಡು ಅಂತ ಅಂದಾಗ, ನಾನು ಆ ರೀತಿ ಎಲ್ಲ ಸಾಲ ಎಲ್ಲ ಕೊಡಲ್ಲ ಅಪ್ಪ, ನಾನು ನನ್ನ ಹೆಂಡ್ತಿ ಮಾತಾಡ್ಕೊಂಡಿದ್ದೀವಿ, ಸಾಲ ಯಾರಿಗೂ ಕೊಡೋದು ಬೇಡ, ಕ್ಯಾಶ್ ಆ್ಯಂಡ್ ಡೆಲಿವರಿ ಮಾತ್ರ ಕೊಡೋದು ನಾವು, ಕ್ಯಾಶ್ ಇದ್ದರೆ ತೊಗೊಂಡೋಗ್ರಿ ಅಂತ ಅಂದ್ಬಿಟ್ಟು ಈ ಕಡೆ ಮನೋಜ ಕೂಡ ಸೂರ್ಯಂಗೆ ಹೇಳ್ತಾ ಇದ್ದಾಗ, ಏ ಮನೋಜ ಕೊಡೋ, ನನ್ನ ಫ್ರೆಂಡು ಕಣೋ, ನನ್ನ ಮೇಲೆ ನಂಬಿಕೆ ಇಲ್ವೇನೋ, ಅವ್ರು ಕೊಡಲಿಲ್ಲ ಅಂತ ಅಂದ್ರೇನು, ನಾನು ಕೊಡ್ತೀನಿ ದುಡ್ಡನ್ನ, ತಿಂಗಳ ತಿಂಗಳ ನಾನು ಕೊಟ್ಕೊಂಡು ಹೋಗ್ತೀನಿ ಕಣೋ, ಕೊಡೋ ಅಂತ ಅಂದ್ಬಿಟ್ಟು ಈ ಕಡೆ ಸೂರ್ಯ ಎಷ್ಟೇ ಕೇಳಿದ್ರು ಕೂಡ, ಇಲ್ಲ ಸೂರ್ಯ ನಾನು ಕೊಡೋಲ್ಲ, ಬಿಸ್ನೆಸ್ಸಲ್ಲೆಲ್ಲ ನೀನು ಈ ರೀತಿ ಎಲ್ಲ ನನ್ನ ಹತ್ರ ಚರ್ಚೆ ಮಾಡಬೇಡ ಅಂತ ಅಂದ್ಬಿಟ್ಟು ಈ ಕಡೆ ಮನೋಜ್ ಕೂಡ ಹೇಳ್ತಾ ಇದ್ದಾಗ, ಆಗ ಸೂರ್ಯನ ಫ್ರೆಂಡ್ ಕೂಡ ಬರ್ರಿ, ಇವರು ಒಬ್ರದ್ದೇ ಎಲ್ಲ ಅಂಗಡಿ ಇರೋದು, ಬೇರೆ ಎಲ್ಲಾದರೂ ಹೋಗೋಣ, ಏನು ಇವ್ರು ಒಬ್ರದ್ದೇ ಅಂಗಡಿ ಇರೋರು ಹಂಗೆ ಆಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಸೂರ್ಯ ಫ್ರೆಂಡ್ ಹೇಳ್ತಾ ಇದ್ದಾಗ, ಆಗ ಸೂರ್ಯ ಇಲ್ಲ ಇರಿ ಅಜಯ್ ಅವರೇ, ನಾನು ಇನ್ನೊಂದು ಸಲ ಮಾತಾಡಿ ಕೇಳ್ತೀನಿ ಅಂತ ಅಂದ್ಬಿಟ್ಟು ಈ ಕಡೆ ಮನೋಜನ ಹತ್ರ ಕೇಳ್ತಾನೆ. ಮನೋಜ, ನನಗೆ ಇನ್ಸ್ಟಾಲ್ಮೆಂಟಲ್ಲಿ ನೀನು ಫ್ರಿಜ್ಜನ್ನ ಕೊಡಲಿಲ್ಲ ಅಂತ ಅಂದರೂ ಪರವಾಗಿಲ್ಲ, ಆದರೆ ಯಾವುದಾದ್ರೂ ಲೋ ಬಜೆಟಲ್ಲಿರೋ ಅಂಥ ಫ್ರಿಜ್ಜನ್ನ ತೋರಿಸು, ನಾನು ನನ್ನ ಫ್ರೆಂಡಿಗೆ ದುಡ್ಡು ಹಾಕ್ಬಿಟ್ಟು ಕೊಡಿಸ್ತೀನಿ ಅಂತ ಅಂದ್ಬಿಟ್ಟು ಈ ಕಡೆ ಸೂರ್ಯ ಕೂಡ ಮನೋಜನ ಕೇಳ್ತಾ ಇದ್ದಾಗ, ಸರಿ ಹಾಗಾದರೆ ಅಲ್ಲೀತೆ ನೋಡು, ಆ ಫ್ರಿಜ್ಜು ಲೋ ಬಜೆಟಲ್ಲಿ ಐತೆ, ಅದನ್ನು ಬೇಕಾದರೆ ತಗೋ ಅಂತ ಅಂದ್ಬಿಟ್ಟು ಈ ಕಡೆ ಮನೋಜ ಕೂಡ ಹೇಳ್ತಾ ಇರ್ತಾನೆ. ಆ ಫ್ರಿಜ್ಜು ಬಂದ್ಬಿಟ್ಟು ಮೇಕೆ ಮಂಜಣ್ಣ ಬಚ್ಚಿಕೊಂಡಿರೋ ಅಂತ ಫ್ರಿಜ್ಜನ್ನೇ ತೋರಿಸ್ತಾನೆ ಮನೋಜ. ಆಗ ಅದೇ ಫ್ರಿಜ್ಜನ್ನು ತೊಗೊಳೋದಕ್ಕೆ ಅಂತ ಹೋಗ್ತಾನೆ, ಮುಟ್ಟುತ್ತಾನೆ. ಆಗ ತೆಗೆದು ನೋಡೋದಕ್ಕೆ ಅಂತ ಹೋಗ್ತಾನೆ. ಅಯ್ಯೋ ಸೂರ್ಯ ಅವರೇ, ಅದನ್ನು ನನ್ನ ಫ್ರೆಂಡು ಪೂಜಾ ತಗೊಂಡಿದ್ದಾಳೆ, ಅದನ್ನು ಈಗಾಗಲೇ ಕ್ಯಾಶ್ ಕೊಟ್ಟು ತಗೊಂಡಿದ್ದಾಳೆ ಅಂತ ಅಂದ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಏ ಪೌಡ್ರಮ್ಮ, ನಮ್ಮ ಫ್ರೆಂಡು ಕ್ಯಾಶ್ ಕೊಟ್ಟೆ ತೊಗೊಳೋದು, ಕೊಡು ಈ ಫ್ರಿಜ್ನ ಅಂತ ಅಂದ್ಬಿಟ್ಟು ತೆಗಿಯೋದಕ್ಕೆ ಅಂತ ಹೋಗ್ತಾನೆ. ಇಲ್ಲ ಇಲ್ಲ ಸೂರ್ಯ ಅವರೇ, ನಮ್ಮ ಫ್ರೆಂಡು ಪೂಜಾ ಅಲ್ಲೇ ಇದನ್ನು ತೊಗೊಂಡಿದ್ದಾಳೆ, ಅಲ್ಲೇ ಕ್ಯಾಶು ಕೂಡ ಕೊಟ್ಟಿದ್ದಾಳೆ, ಅವಳಿಗೆ ತುಂಬ ಬೇಜಾರಾಗುತ್ತೆ, ನಾನು ಕೊಡಲ್ಲ ಅಂತ ಅಂದ್ಬಿಟ್ಟು ರೋಹಿಣಿ ಕೂಡ ಹೇಳ್ತಾ ಇರ್ತಾಳೆ. ಇಲ್ಲ ಪೌಡ್ರಮ್ಮ, ನೀನೇನೇ ಹೇಳಿದ್ರು ನನಗೆ ಅದೆಲ್ಲ ಗೊತ್ತಿಲ್ಲ, ಮನೋಜ ಹೇಳಿದ್ದಾನೆ ಇದನ್ನೇ ತಗೋ ಅಂತ ಅಂದ್ಬಿಟ್ಟು ನಾವು ತಗೊತಾ ಇದ್ದೀವಿ ಅಂತ ಅಂದ್ಬಿಟ್ಟು ಸೂರ್ಯ ಕೂಡ ಅದನ್ನು ಎತ್ಕೊಂಡು ಹೋಗೋದಕ್ಕೆ ಅಂತ ಹೋಗ್ತಾ ಇರ್ತಾನೆ. ಸೂರ್ಯ ಅವರೇ, ನಾನು ಹೇಳಿದ್ದು ಒಂದ್ಸತಿ ಹೇಳಿದ್ದು ಅರ್ಥ ಆಗಲ್ವಾ ನಿಮಗೆ? ನಾನು ಹೇಳ್ತಾ ಇಲ್ವಾ ಇಲ್ಲಿ ನಮ್ಮ ಫ್ರೆಂಡೇ ತೊಗೊಂಡಿದ್ದಾರೆ ಅಂತ ಹೇಳ್ತಾ ಇದ್ದೀನಿ, ಆದರೂ ಕೂಡ ನೀವು ಚರ್ಚೆ ಮಾಡ್ತಾ ಇದ್ದೀರಲ್ಲ ಅಂತ ಅಂದ್ಬಿಟ್ಟು ಮತ್ತೆ ರೋಹಿಣಿ ಸೂರ್ಯನ ಮೇಲೆ ರೇಗಾಡ್ತಾ ಇರ್ತಾಳೆ. ಏ ಪೌಡ್ರಮ್ಮ, ನಾನು ಕ್ಯಾಶ್ ಕೊಟ್ಟೆ ತೊಗೊತೀನಿ ಅಂದೆ ತಾನೇ, ಏನು ಪುಕ್ಷಟೆ ಕೊಡು ಅಂತ ಕೇಳಲಿಲ್ವಲ್ಲ, ಏನು ಪುಕ್ಷಟೆ ಕೊಡ್ತೀಯೇನೋ ಅನ್ನೋ ರೀತಿ ದಿನಸಿ ಮಾತಾಡ್ತಾ ಇದೆಯಲ್ಲ, ನಿಂಗೇನು ಗೊತ್ತಾಗಲ್ವಾ ಅಂತ ಅಂದ್ಬಿಟ್ಟು ಈ ಕಡೆ ಸೂರ್ಯ ಕೂಡ ರೋಹಿಣಿ ಮೇಲೆ ಜೋರು ಜೋರಾಗಿ ಜಗಳ ಆಡ್ತಾ ಇರ್ತಾನೆ. ಆಗ ರೋಹಿಣಿ ಸೂರ್ಯ ಜಗಳ ಆಡ್ತಾ ಇರೋದನ್ನ ಮೀನಾ ನೋಡಿಬಿಟ್ಟು, ಯಾಕ್ರಿ ಈ ರೀತಿ ಆಡ್ತಾ ಇದ್ದೀರಲ್ಲ, ಒಳ್ಳೆ ಹಂದಿನ ಕಿತ್ತಾಡ್ದಂಗೆ ಕಿತ್ತಾಡ್ತಾ ಇದ್ದೀರಲ್ಲ, ನಿಮ್ಮ ಹತ್ರ ಕ್ಯಾಶ್ ಇದ್ದರೆ ಬೇರೆ ಶೋರೂಮಲ್ಲಿ ಫ್ರಿಜ್ ಏನು ಸಿಗೋಲ್ಲ ಅನ್ನುತ್ತಾ, ಒಳ್ಳೆ ಇಲ್ಲಿ ಬಂದು ಒಳ್ಳೆ ಜಗಳ ಆಡ್ತಾ ಇದ್ದೀರಲ್ಲ ಅಂತ ಅಂದ್ಬಿಟ್ಟು ಮೀನಾ ಕೂಡ ಸೂರ್ಯಂಗೆ ಬೈತಾ ಇದ್ದಾಗ, ಏ ಮೀನಮ್ಮ ನೋಡಿ ಇಲ್ಲಿ ಕ್ಯಾಶ್ ತೊಗೊಂಬಂದ್ಬಿಟ್ಟು ನನ್ನ ಫ್ರಿಜ್ನ ತೊಗೊಳೋಣ ಅಂತ ಬಂದರೆ ಈ ಪೌಡ್ರಮ್ಮ ಹೆಂಗೆ ಆಡ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು ಈ ಕಡೆ ಸೂರ್ಯ ಕೂಡ ಹೇಳ್ತಾ ಇದ್ದಾಗ, ಬೇರೆ ಅಂಗಡಿಗಳಲ್ಲಿ ಸಿಗ್ತವೆ ಹೋಗ್ರಿ, ಇದೇ ಫ್ರಿಜ್ ಬೇಕೇನ್ರಿ ನಿಮಗೆ ಅಂತ ಅಂದ್ಬಿಟ್ಟು ಮೀನಾ ಕೂಡ ಸೂರ್ಯಂಗೆ ಬೈದು ಕಳಿಸ್ತಾಳೆ. ಏ ನಡಿ ನಡಿ ಅಜ್ಜಯ್, ಇದೆ ಏನು ಇದೊಂದೇ ಫ್ರಿಜ್ಜೆಲ್ಲ ಸಿಗೋದು ನಮಗೆ, ಇದೊಂದೇ ಶೋರೂಮಲ್ಲೆಲ್ಲ ಸಿಗೋದು, ಬೇರೆ ಕಡೆನೂ ಸಿಗುತ್ತೆ, ನಡಿ ಹೋಗೋಣ, ಏನು ಇವರು ಒಬ್ರದೇ ದೊಣ್ಣೆ ನೈಕೊಂಡು ಶೋರೂಮು ಅನ್ನಂಗೆ ಆಡ್ತಾರೆ ಅಂತ ಅಂದ್ಬಿಟ್ಟು ಸೂರ್ಯ ಕೂಡ ರೋಹಿಣಿನ ನೋಡಿಕೊಂಡು ಬೈಕೊಂಡು ಹೋಗ್ತಾ ಇರ್ತಾನೆ. ಆಗ ಈ ಕಡೆ ಮೀನಾ ಕೂಡವ, ಸರಿ ರೋಹಿಣಿ ಅವರೇ, ನಾನಿನ್ನ ಬರ್ತೀನಿ, ಸೂರ್ಯ ಅವರು ಜಗಳ ಆಡಿದ್ದಕ್ಕೆ ದಯವಿಟ್ಟು ಅವರನ್ನು ತಪ್ಪಾಗಿ ತಿಳ್ಕೊಬೇಡ್ರಿ, ಅವ್ರ ಕಡೆಯಿಂದ ನಾನು ಕ್ಷಮೆ ಕೇಳ್ತೀನಿ ರೋಹಿಣಿ ಅವರೇ ಅಂತ ಅಂದ್ಬಿಟ್ಟು ಈ ಕಡೆ ಮೀನಾ ಕೂಡವ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಆಗ ಸೂರ್ಯ ಕೂಡವ ಅವ್ರ ಹತ್ರ ಬೈಕೊಂಡು ಬೇರೆ ಶೋರೂಮಿಗೆ ಅಂತ ಅಂದ್ಬಿಟ್ಟು ಫ್ರಿಜ್ನ ತೊಗೊಳೋದಕ್ಕೆ ಅಂತ ಹೋಗ್ತಾನೆ. ಆಗ ಶೋರೂಮಿಂದ ಆಚೆ ಬಂದ್ಬಿಟ್ಟು ಮೀನಾ ತುಂಬಾನೇ ಒಂಥರ ಅನುಮಾನ ಪಡ್ತಾ ಇರ್ತಾಳೆ. ಅಲ್ಲ, ಈ ರೋಹಿಣಿ ಅವರು ಅವ್ರ ಮಾವ ಶೋರೂಮಿಗೆ ಬಂದಿದ್ರು ಕೂಡವ ಇಲ್ಲ ಅಂತ ಯಾಕೆ ಹೇಳಿದ್ರು, ಯಾಕೆ ನನ್ನ ಹತ್ರ ಸುಳ್ಳು ಹೇಳಿದ್ರು, ಏನೋ ಇದೆ ಇದರಲ್ಲಿ, ಇಲ್ಲ ಅಂತ ಯಾಕೆ ಹೇಳಿದ್ರು, ನಾನು ನೋಡಿದೆ ಅವ್ರ ಮಾವನೇ ಅವರು, ಆದರೂ ಕೂಡ ಇವರು ಸುಳ್ಳು ಹೇಳಿದ್ರು ನನ್ನ ಹತ್ರವ, ಏನೋ ಇದೆ ಅಂತ ಅಂದ್ಬಿಟ್ಟು ಈ ಕಡೆ ಮೀನಾ ಕೂಡ ಅನುಮಾನ ಪಟ್ಕೊಂಡು ನೋಡೋಣ ಇದ್ರ ಬಗ್ಗೆ ನಾನು ಇನ್ನೊಂದು ದಿವಸ ವಿಚಾರಿಸಿದ್ರಾಯ್ತು ಅಂತ ಅಂದ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ ಫ್ರೆಂಡ್ಸ್. ಮತ್ತೆ ಮುಂದೆ ಏನಾಗುತ್ತದೆ ಅಂತ ನೋಡೋಣ. ಈ ವಿಡಿಯೋ ಇಷ್ಟ ಇದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ. Thank you for watching.